ಧಾರವಾಡ 7. ಶಹರದ ಅಂಜುಮನ್-ಎ-ಇಸ್ಲಾಂ ಸಂಸ್ಥೆಯಲ್ಲಿ ಪ್ರವಾದಿ ಹಜರತ್ ಮೊಹಮ್ಮದ ಪೈಗಂಬರರ 1500ನೇ ಜನ್ಮ ದಿನಾಚರಣೆ ಅಂಗವಾಗಿ ಏರ್ಪಡಿಸಲಾದ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆಯು ಮುಂಜಾನೆ 8ರಿಂದ 6ರವರೆಗೆ ನಡೆಯಿತು. ಈ ಶಿಬಿರವನ್ನು ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಮೊಹಮ್ಮದ ಇಸ್ಮಾಯಿಲ್ ತಮಟಗಾರ ಇವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತವನಪ್ಪ ಅಷ್ಟಗಿ ಹಾಗೂ ದೀಪಕ ಚಿಂಚೋರೆ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ರಕ್ತದಾನ ಶಿಬಿರದಲ್ಲಿ ಸರ್ವ ಸಮಾಜದವರು ಪಾಲ್ಗೊಂಡು ಒಟ್ಟು 1612 ಜನರು ರಕ್ತದಾನವನ್ನು ಮಾಡಿದರು. ಈ ರಕ್ತದಾನ ಪಾಲ್ಗೊಂಡ ಎಸ್ಡಿಎಂ ಆಸ್ಪತ್ರೆ 208 ಯೂನಿಟ್ಸ, ಕ್ಯಾನ್ಸರ್ ಆಸ್ಪತ್ರೆ 110 ಯೂನಿಟ್ಸ್, ಜಿಲ್ಲಾಸ್ಪತ್ರೆ ಧಾರವಾಡ 217 ಯೂನಿಟ್ಸ್, ರೋಟರಿ ಬ್ಲಡ್ ಕೇಂದ್ರ 415 ಯೂನಿಟ್ಸ, ಧಾರವಾಡ ಬ್ಲಡ್ ಬ್ಯಾಂಕ 320 ಯೂನಿಟ್ಸ್ ಹಾಗೂ ಕಿಮ್ಸ್ ಆಸ್ಪತ್ರೆ ಹುಬ್ಬಳ್ಳಿ 342 ಯೂನಿಟ್ಸ್, ಹೀಗೆ ಒಟ್ಟು 1612 ಜನರಿಂದ ರಕ್ತದಾನ ಮಾಡಿ ಇತಿಹಾಸ ಸೃಷ್ಟಿಸಿದರು. ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 1700 ಹೆಚ್ಚಿನ ಜನರು ಪಾಲ್ಗೊಂಡು ಉಚಿತ ಔಷಧೋಪಚಾರವನ್ನು ಪಡೆದು ಈ ಶಿಬಿರದ ಸದುಪಯೋಗವನ್ನು ಪಡೆದುಕೊಂಡರು. ಈ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ
ನಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಮತ್ತು ಎಲ್ಲ ಜನರು ಬಂದು ರಕ್ತದಾನ ಕೊಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ಎಲ್ಲರೂ ಬಂದು ಕೊಡ್ತಾ ಇದ್ದಾರೆ. ಅದು ಮತ್ತು ನಾವು ಮೆಡಿಕಲ್ ನೀವು ಹೋಗಿ ನೋಡ್ಬೋದು, ಹೆಲ್ತ್ ಚೆಕಪ್ ಕ್ಯಾಂಪಿಗೆ ಸಾರ್ವಜನಿಕರು ಎಲ್ಲ ಬಂದಿದ್ದಾರೆ. ಅತ್ಯಂತ ಸಂತೋಷವೆನಿಸಿದೆ. ಅದ ಒಂದು ಯಶಸ್ವಿ ರಕ್ತದಾನ ಶಿಬಿರ ಮತ್ತು ಒಂದು ಆರೋಗ್ಯ ತಪಾಸಣೆ ಅಂಜುಮನ್ ಸಂಸ್ಥೆ ಬಹಳ ದಿವಸ ನಂತರ ಒಂದು ಆರ್ಗನೈಸ್ ಮಾಡಿದೆ. ತಮ್ಮದು ಎಲ್ಲ ಸಹಕಾರ ಇದೆ. ತಮ್ಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಇನ್ನು 6 ಗಂಟೆ ಮಟ್ಟ ಇದೆ. ನಾವು ಎಲ್ಲ ಮತ್ತು ಒಂದು ಟೈಮ್ ಮತ್ತೊಮ್ಮೆ ಸಂಜೆ ಮುಂದೆ ಟೈಮ್ ಸಿಕ್ಕರೆ ಬಂದು ಹೋದ್ರೆ ಒಂದು ಒಳ್ಳೆಯದಾಗ್ತೈತಿ ಮತ್ತು ಜನರಿಗೆ ಇಂಥ ಕೆಲಸ ಕಾರ್ಯ ಮಾಡಲಿಕ್ಕೆ ಇನ್ನೂ ಉತ್ಸಾಹ ಮಾಡಲಿಕ್ಕೆ ತಾವು ಕಾರಣೀಭೂತರಾಗಬೇಕಂತ ತಮ್ಮನ್ನು ವಿನಂತಿ ಮಾಡಿ ನಂದು.
ಇನ್ನೂರಿಗೆ ಎಷ್ಟು ಬ್ಲಡ್ ಡೊನೇಟ್ ಆಗಿದೆ ಸರ್?
ಇನ್ನು ಮಟ್ಟ 300 ಆಗ್ಯಾವ. ಇನ್ನು ಈಗ ಒಂದ್ 2 ತಾಸು, 9 ಗಂಟೆಗೆ ಚಾಲು ಆಗಿದೆ, 10:30 ಆಯ್ತು, 300 ಆಗ್ಯಾವ. ಮತ್ತು ಈಗ ಜನರು ಈಗ ಮಧ್ಯಾಹ್ನ ಮಟ್ಟ ಬರಕ್ಕೆ ಚಾಲು ಆಯ್ತು. ನಂಗೆ ಅನ್ಸಬರ 1500 ದಾಟುದಂಗೆ ನಂಗೆ ನನ್ನ ವೈಯಕ್ತಿಕ ಅನಿಸುತ್ತೆ. ಬಹಳಷ್ಟು ಬೋನ್ಸ್ ಪ್ರಾಬ್ಲಮು ಮತ್ತು ಕಣ್ಣಿನ ಸಮಸ್ಯೆಗಳ ಹೆಚ್ಚಿನಿರುವುದನ್ನು ನೋಡಿದ್ವಿ. ಬಹಳಷ್ಟು ವಯಸ್ಸಾದ ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ವಯಸ್ಸಾದವ್ರಿಗೆ ಕಣ್ಣಿನ ಸಮಸ್ಯೆ ಬಹಳ ಅತಿ ಇರುವುದರಿಂದ ನಾವು ಎಲ್ಲರೂ ಕುಂತು ಈಗ ಏನ್ ಮಾಡಿದ್ವಿ, ಯಾರ ಚಸ್ಮಾ ಕಂಡಲ್ಲಿ ನಾವು ಚಸ್ಮಾವನ್ನು ಫ್ರೀ ಕೊಡ್ತಾ ಇದ್ದೇವೆ. ಔಷಧ ಮೊದಲೇ ಅನೌನ್ಸ್ ಮಾಡಿದ್ದೇವೆ, ಫ್ರೀ ಕೊಡ್ತೇವೆ, ಔಷಧ ಕೊಡ್ತೇವೆ ಅಂತ ಫ್ರೀ ಅನೌನ್ಸ್ ಮಾಡಿದ್ವಿ. ಈಗ ಚಸ್ಮಾನು ಫ್ರೀ ಕೊಡ್ತೇವೆ ಅವ್ರು ಯಾರು ಬಂದವ್ರಿಗೆ. ಆಮೇಲೆ ನಮ್ಮಿಂದ ಮತ್ತು ಕ್ಯಾಟ್ರಾಕ್ಟ್ ಯಾರು ಆಪರೇಷನ್ ಕಂಡು ಬರುತ್ತೆ, ಆ ಹಾಸ್ಪಿಟಲ್ ಒಳಗೆ ಫ್ರೀ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡೋದು ವ್ಯವಸ್ಥೆನ ಮಾಡಿದ್ವಿ.
ECG free ಇದೆ ಸರ್?
ಎಲ್ಲ ಎಲ್ಲ ಫ್ರೀ ಅಂತ ತಿಳ್ಕೊಂಡ್ಬಿಡ್ರಿ ಏನಾದ್ರು ಬಂದ್ರೆ ಅಷ್ಟೇ. ಹಾರ್ಟ್ ಕಂಡಲ್ಲಿ ಬಂದಿಲ್ಲ, ಅದು ಒಂದು ಬೆಂಗಳೂರೊಳಗೆ ಅದು ಯಾವ್ದಾರು ಇದು ಸರ್ಕಾರ ಇದ್ರಾಗ ಅದು ಫ್ರೀ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀವಿ.
ಅಂದ್ರೆ ಹಾರ್ಟ್ ಆಪರೇಷನ್ ಎಷ್ಟು ಎಕ್ಸ್ಪೆನ್ಸ್ ಇರಲಿ ಅದು?
ಅದು ಎಕ್ಸ್ಪೆನ್ಸ್ ಇದೆ, ಸರ್ಕಾರದಿಂದ ಏನಾಕೈತೆ ಮಾಡ್ತೀವಿ. ನಮ್ಮಿಂದ ಏನೋ ಸಹಾಯ ಆದ್ರೆ ನೋಡಿ ಮಾಡ್ತೀವಿ.
ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಸಹೋದರರಾದಂಥ ಇಸ್ಮಾಯಿಲ್ ಟಮಾಟ್ಕರ್ ಅವರ ಒಂದು ನೇತೃತ್ವದೊಳಗೆ, ಜಮೀರ್ ಅಹ್ಮದ್ ಸಾಹೇಬರ ಸಹಯೋಗದೊಳಗೆ ಏನು ಉಚಿತವಾದಂಥ ರಕ್ತದಾನ ಶಿಬಿರ ಹಾಗೂ ಉಚಿತವಾಗಿ ಬಡತನ ರೇಖೆಕ್ಕಿಂತ ಕೆಳಗಿರ್ತಕ್ಕಂಥ ಎಲ್ಲರಿಗೂ ಒಂದು ಆರೋಗ್ಯ ತಪಾಸಣೆ ಕೇಂದ್ರ, ಇದರ ಜೊತೆಗೆ ಉಚಿತವಾಗಿ ಕಣ್ಣಿನ ತಪಾಸಣೆ, ಅದರ ಜೊತೆಗೆ ಉಚಿತವಾಗಿ ಔಷಧೋಪಚಾರ ಮತ್ತು ಚಸ್ಮಾ ಸಹಿತ ಇವತ್ತು ಉಚಿತವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇದು ಭಾಳ ಅಂದ್ರೆ ಭಾಳ ಇವತ್ತು ಇತಿಹಾಸ ನಿರ್ಮಾಣ ಆಗುವಂಥ ಒಂದು ಕಾರ್ಯಕ್ರಮ ಇವತ್ತು ಅಂಜುಮನ್ ಸಂಸ್ಥೆಯೊಳಗೆ ನಡೆದೈತೆ ಅಂದ್ರೆ ಇವತ್ತು ತಪ್ಪಾಗಲಾರ್ದು. ಯಾಕಂದ್ರೆ 1000 1500 ಮಂದಿ ಇವತ್ತು ಇಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ 300ಕ್ಕಿಂತಲೂ ಹೆಚ್ಚು ಮಂದಿ ರಕ್ತವನ್ನು ದಾನವನ್ನು ಮಾಡಿದ್ದಾರೆ. ಇನ್ನೂ 12 ಗಂಟೆ ಬೇಡ, 2 ಗಂಟೆ ನಂತರ ಇನ್ನೂ ಹೆಚ್ಚಿನ ಒಂದು ಯುವಕರು ಬಂದು ಇವತ್ತು ರಕ್ತ ದಾನ ಏನೊಂದು ಶಿಬಿರ ಇಡೀ ರಾಜ್ಯದೊಳಗೆ ಇದು ಮಾದರಿ ಆಕತಿ, ಒಂದು ಗಿನ್ನಿಸ್ ದಾಖಲೆ ಆಕತಿ. ಇದು ನಮ್ಮ ಒಂದು ಅಂಜುಮನ್ ಸಂಸ್ಥೆಯವರ ಒಂದು ನಾಯಕತ್ವದೊಳಗೆ ಏನು ನಡೆದಿದೆ, ನಮ್ಮ ಧಾರವಾಡಕ್ಕೂ ಸಹಿತ ಒಂದು ದೊಡ್ಡ ಹೆಸರು ಇವತ್ತು ಇಸ್ಮಾಯಿಲ್ ಅವರಿಂದ ಇದು ಬರ್ತೈತಿ. ಇದರಂತೆಯೇ ಪ್ರತಿ ವರ್ಷ ಇವತ್ತು ಇಲ್ಲಿ ಅಂಜುಮನ್ ಸಂಸ್ಥೆ ಒಳಗೆ ಈ ರಕ್ತದಾನ ಶಿಬಿರ ಇವತ್ತು ನಡೆಯುವುದರಿಂದ ಸಾಕಷ್ಟು ಜೀವಗಳನ್ನು ಉಳಿಸುವಂಥ ಕೆಲಸ ಇವತ್ತು ಈ ಅಂಜುಮನ್ ಸಂಸ್ಥೆಯಿಂದ ನಡಿತೈತಿ. ಇದು ಸದಾಕಾಲ ನಡೀಲಿ. ರಕ್ತದ ಬಂದು ಕೊಟ್ಟಂಥ ಎಲ್ಲ ಯುವಕರಿಗೆ ಇವತ್ತು ದೇವರು ಒಳ್ಳೇದು ಮಾಡಲಿ ಹಾಗೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಏನು ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಸರ್ವಧರ್ಮದ ನಾಯಕರಾದಂಥ ಏನು ಜಮೀರ್ ಅಹ್ಮದ್ ಸಾಹೇಬರು ಅವರು ಸಹಿತ ಇವತ್ತು ಇಲ್ಲಂದ್ರೂ ಸಹಿತ ಇದಕ್ಕೆ ಭಾಳ ಅಂದ್ರೆ ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ನಾ ಎಲ್ಲ ಬಡ ಜನರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇದೇ ಥರನಾಗಿ ಇವತ್ತು ಉಚಿತವಾಗಿ ಏನು ಒಂದು ರಕ್ತದಾನ ಶಿಬಿರ ಮತ್ತು ಏನು
ಆರೋಗ್ಯ ತಪಾಸಣೆ.
ಆರೋಗ್ಯ ತಪಾಸಣೆ ಇದರಂತೆ ಎಲ್ಲ ನಡೆದ್ರ ಮುಖಾಂತರ ಇವತ್ತ ಎಲ್ಲರೂ ಆರೋಗ್ಯವಂತರಾಗಿ ಇರಲಿ ಹಾಗೆ ಅಂತಕ್ಕಂಥ ಮಾತನ್ನ.
ಕಾರ್ಯಕ್ರಮ ಇಟ್ಟಾರಲ್ಲ, ಇದು ಬಹಳ ಒಳ್ಳೆ ಕಾರ್ಯಕ್ರಮ. ಎಲ್ಲಾ ಸಮಾಜಕ್ಕೂ ಒಂದು ಮಾದರಿ ಆದಂತ ಸಂಸ್ಥೆ ಇವತ್ತಿಂದ ಈ ಕಾರ್ಯಕ್ರಮದಿಂದ. ಇವತ್ತ ಬ್ಲಡ್ ಡೊನೇಷನ್ ಏನ್ ಮಾಡ್ಯಾರಲ್ಲ ಇಲ್ಲಿ ಅಂಜುಮನ್ದವರು, ಅದು ಒಂದು ವೈಯಕ್ತಿಕವಾಗಿ ಅವರ ಅಧ್ಯಕ್ಷರಾದಂತ ಇಸ್ಮಾಯಿಲ್ ಟಮಾಟಗಾರ್ ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇಂಥ ಕಾರ್ಯಕ್ರಮ ಆಗೋದ್ರಿಂದ ಸಮಾಜ ಒಳಗ ಪ್ರೋಗ್ರೆಸಿವ್ ಅಂತ ವ್ಯವಸ್ಥೆ ಬರ್ತೈತಿ. ಇವತ್ತ.
ನಾನು ಬ್ಲಡ್ ಡೊನೇಷನ್ ಮಾಡಿ ಇವತ್ತು ನಿಮ್ಮ ಮುಂದೆ ಮಾತಾಡಕತ್ತೇನೆ. ಬ್ಲಡ್ ಡೊನೇಟ್ ಮಾಡ್ರಿ, ಎಲ್ಲರೂ ಒಂದೇ. ಯಾವ ರಕ್ತದಾಗೂ ಯಾವ ಜಾತಿ ತೋರಿಸುಲ್ಲ, ಕೆಂಪು ಬಣ್ಣ ಇರ್ತೈತಿ. So please, I request on this platform to donate blood for the good cause. ಇದು ಫಾರ್ ಗುಡ್ ಕಾಸ್ ಐತಿ. ಪೈಗಂಬರ್ ವಾಸಿಯಾದಂಥ ಮೊಹಮ್ಮದ್ ಪೈಗಂಬರ್ ಅವರ ಇವತ್ತ ಈದ್ ಮಿಲಾದ್ ಅಂಗವಾಗಿ ಇದು ಮಾಡ್ಯಾರ. ಅದಕ್ಕೆ ಖಾಸ್ ಕರ್ಕರ್.
ತಪಾಸಣಾ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ ವೈದ್ಯರು ಹಾಗೂ ಸಿಬ್ಬಂದಿಗಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ಮೊಹಮ್ಮದ ಇಸ್ಮಾಯಿಲ್ ತಮಟಗಾರರವರು ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ಸನ್ಮಾನಿಸಿ ವಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಸಂಸ್ಥೆಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಈದ್ ಮಿಲಾದ ಕಮಿಟಿಯ ಸದಸ್ಯರು, ಮೊಹಲ್ಲಾ ಮುತವಲ್ಲಿಗಳು, ಅಂಜುಮನ್ ಸಂಸ್ಥೆಯ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.